ಆ ಮಕ್ಳು ಕಷ್ಟ ನನ್ನ ಕೈಲಿ ನೋಡೋಕ್ಕಾಯ್ತಿಲ್ಲಮ್ಮ. ನಿಜವಾಗ್ಲೂ ಮಕ್ಳಿಗೆ ಹಾಲು ಕುಡ್ಸೋಕಿಲ್ಲ ಕಣಮ್ಮ, ಏನೂ ಇಲ್ಲ, ಭಾಳ ಹೊಟ್ಟೆ ಉರ್ಸ್ತಾಳೆ ಕಣಮ್ಮ.
ಅಯ್ಯೋ ಹೋಗಪ್ಪತ್ತಾಗೆ, ಯಾವ ಕೇಡು ಬಂದಿರೋದು ಏನೋ. ನಿಜವಾಗ್ಲೂ ಈ ಥರ ಎಲ್ಲ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ಅಲ್ಲ ಪಾಪ ಸುನೀತಕ್ಕ ಅವ್ರ ಗಂಡ ಎಲ್ಲ ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಂಡಿದ್ರು ಮಗಳು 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 ಅಂತ. ಅದರಲ್ಲೂ ಅಣ್ಣನಿಗೆ ಗೊತ್ತಿದ್ದುವೆ ನನ್ನ ಮಗಳಲ್ಲ ಅಂತ ಅಂದ್ರೂ ಅಷ್ಟು ಚೆನ್ನಾಗಿ ನೋಡ್ಕೊಂಡಿತ್ತು. ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ದಾನೆಯ ಬಂದವಳು ಇವಳು ಗರ್ತಿ. ಹೋಗು ಏನಾರು ಮಾಡ್ಕೊಳ್ಳಂತೆ.
ಏನಾರು ಮಾಡ್ಕೊಳ್ಳಿ ಅಂದರೆ ಮಕ್ಳಿಂದ ಹೋದ್ರೆ ಏನಾರು ಮಾಡ್ಕೊಂಡು ಆಳ್ವಿದ್ದು ಹೋಗ್ಲಿ ಅಂತ ನಾನು ಬುಟ್ಟೆ ಹಾಕ್ಬಿಡೋಣ ಕಣವ. ಆ ಮಕ್ಕಳು ಅವಲ್ಲವ ನನಗೆ ಹೊಸಿ ಹೊಟ್ಟೆ ಉರಿಕಿಲ್ಲ ಕಣವ ಕಂಡ್ರೆ ಪಾಪ.
ಅಲ್ಲ ಇವಳಿಗೆ ಎಲ್ಲ ಬಂದಿರೋದು ಎಲ್ಲವ ಎಷ್ಟೋ ಜನ ಮಕ್ಳಿಲ್ವಲ್ಲ ಮಕ್ಳಿಲ್ವಲ್ಲ ಅಂತ ಅಷ್ಟೊಂದು ಕಷ್ಟಪಡ್ತಾರೆ. ಅಂಥದ್ರಲ್ಲಿ ಇವಳಿಗೆ ಏನು ಕೇಡ್ ಬಂದಿರೋದು ಇವಳಿಗೆ ಮಲಾಗ್ರ ಬಂದು ಹೋಗೋ ಹೋಗೋಳಿಗೆ ಆಳ್ ಬಿದ್ದು ಹೋಗೋಳಿಗೆ ಏನಪ್ಪ ಬಂದಿರೋದು ತೊಡಗಲಿಗೆ ಏನು ಬಂದಿರೋದು ಹೇಳು ಲೋಪರ್ ಮುಂಡೆಗೆ ಇವಳಿಗೆ. ಬರ್ಬಾರ್ದು ಬಂದ್ಬಿಟ್ಟದೆ ಬರ್ಬಾರ್ದಕ್ಕಂತ ಬಿಡ್ಲ ಇವಳಿಗೆ. ಏನೋ ರೋಗ ಬಂದ್ಬಿಟ್ಟದೆ ಮುಂಡೆಗೆ. ಅಲ್ಲ ಇವಳು ತೊಡಗಲ್ ಬಾಯಲ್ಲಿ ಮುಣ್ಣಾಕ ಈ ಥರ ಹೊಟ್ಟೆ ಉರ್ಸ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲಲ್ಲ ಇವಳು, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲು ಇವಳು ಇವಳು ಎತ್ತಿಗೆ. ಥೂ. ಅಲ್ಲ ಮಕ್ಳೇನು ಮಾಡಿದ್ದು, ಹಸ್ ಮಕ್ಳಿಗೆ ಹಾಲು ಕುಡಿಸ್ತಾನೆ ಇವಳು, ಆಟ ಮಾಡಾಳು ಇವಳು. ಇವಳು ತಾಯ ಇವಳು, ತಾಯಾಗಕ್ಕೆ ಯೋಗ್ಯತೆ ಇದ್ದದ ಇವಳಿಗೆ, ತಾಯಾಗಕ್ಕೆ ಯೋಗ್ಯತೆ ಇದ್ದದ ಇವಳಿಗೆ. ಇವಳು ಜನ್ಮಕ್ಕೆ ಎಷ್ಟು ಬೆಂಕಿ ಕಂದರು ಮಾನ ಮರ್ವದಿಲ್ದ ಗುರ್ಸಟಿ ಕನಾಕು ಎಂತವಳು ಇರ್ಬೇಕಲ್ಲ ಇವಳು, ತಾಯಿಲ್ಲ ಇವಳು. ಕಷ್ಟ ಆಗಲಿ ಸುಖ ಆಗಲಿ ನಮ್ಮ ಮಕ್ಕಳನ್ನ ಸಾಕಬೇಕು ಅಂತ ಭಿಕ್ಷೆ ಬೇಡ ಸಾಕ್ತಾರಲ್ಲ, ಇವಳಿಗೆ ಏನೆಲ್ಲ ನಾವು ಓದ್ಕೊಂಡಿರೋದು ತಂದು ಕೊಡ್ತಿದ್ದೀವಲ್ಲ ನೀನು ಏನುವೆ?
ಎಲ್ಲಮ್ಮ ಎಲ್ಲೂ ಒಂದು ನಿಮಿಷ ಕೂತಿಲ್ಲ ನಾನು. ಕೆಲ್ಸಕ್ಕೆ ಹೋಗೋದು ಮಕ್ಳಿಗೆಲ್ಲ ಬೇಕಲ್ಲ ಅಂದ್ಬಿಟ್ಟು ನಾನು ಎಷ್ಟೆಲ್ಲ ಇದು ಮಾಡ್ತಾಯಿದ್ದೀನಿ ಗೊತ್ತಾ? ಅದಲ್ದೆ ನೀನು ಎಷ್ಟು ಸಾಮಾನ್ಯ ಅಂತ ಅಂದ್ಕೊಟ್ಟೆ ನೀನು. ಮಕ್ಕಳು ಕಂಡ್ರೆ ಆಗಲ್ಲ ಅಷ್ಟೆಲ್ಲ ಮಾಡಿದ್ರು. ನಾವು ಏನಕ್ಕೆ ಅಷ್ಟೆಲ್ಲ ಮಾಡ್ತಾಯಿದ್ದೀವಿ ಅನ್ನೋದನ್ನ ಅರ್ಥ ಮಾಡ್ಕೋತಾ ಇಲ್ಲ. ನಿಜವಾಗ್ಲೂ ಬೇಜಾರಾಗುತ್ತೆ. ಆ ಮಕ್ಳುಗಳು ನೋಡಿದ್ರೆ ತುಂಬ ಹೊಟ್ಟೆ ಉರಿಯುತ್ತೆ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಹಾಲು ಕುಡಿಸ್ಲಿಲ್ಲ ಅಂದರೆ ಮಕ್ಕಳು ಉಳ್ಕೊಳ್ತವ? ನನ್ನ ಮಕ್ಳಿಗೆ ಏನಾರು ಆದರೆ ನಾನಂತೂ ಬದುಕಿರಲ್ಲಮ್ಮ. ನಾನು ಏನಾದ್ರು ಮಾಡ್ಕೊಂಡು ನಾನು ಸತ್ತೋಗ್ಬಿಡ್ತೀನಿ.
ಏ ಮುತ್ಲ ಬಾಯ, ಸಾಯ್ತೀಯ ಕತೆ ಸಾಯ್ತೀಯ ಮುಂಡೆ ಮಗನೇ. ನೀನು ಯಾರ್ವಿತವಾಗಿ ನ್ಯಾಯವಾಗಿ ಇದ್ದಿದ್ರೆ ಈ ಮಟ್ಟ ಕಾಯ್ತಿದ್ದಿಲ್ಲಕಲ್ಲ. ನಾನು ಏನಿಲ್ಲ ಅಂದೆ ನಿನಗೆ, ಏನಂದೆ ಮುಂಡೆ ಮಗನೇ ನಾನು? ನಿನಗೆ ಮದುವೆ ಬೇಕಾಗಿತ್ತ ಈಗಲೇ ಬೇಕಾಗಿತ್ತಲ್ಲ, ಅಚ್ಚುಕಟ್ಟಾಗಿ ಓದ್ಲಿ ಅಂದ್ಬಿಟ್ಟು ನನ್ನ ಗಂಡ ನಾನುವೇ ಎದೆ ಮೂಳೆ ಮುರ್ದಿ ಕೂಲಿ ಮಾಡಿ ನಾಳೆ ಮಾಡಿ ವಾಟಿಗೆ ತಣ್ಣೀರು ಕುಡ್ಕೊಂಡು ಅವು ತಣ್ಣೀರು ಬಟ್ಟೆ ಹಾಕೊಂಡು ಕಾಲ ಕಲ್ದು ನಾವು ಮುಂಡೆ ಮಗನೇ ಎದ್ದರು ಮುಂಡೆ ಮಗನೇ. ನನ್ನ ಮಗ ಚೆನ್ನಾಗಿರ್ಲಿ, ಇರೋನೊಬ್ಬ ಮಗ ನಮ್ಮ ಜೀವನದಾಗ ನಮ್ಮ ಮಕ್ಳ ಜೀವನ ಆಗೋದು ಬೇಡ, ಇರೋನೊಬ್ಬ ಮಗನ ಜೀವನ ಹಿಂಗೆ ಆಗೋದು ಬೇಡ, ಅದ್ಗೆಟ್ ಹೋಗೋದು ಬೇಡ ಅನ್ಕೊಂಡು ನಾವು ಉಣ್ಲಿ ತಿನ್ಲಿ ಅನ್ನ ಉಣತ್ತವ ಅಂಬ್ಲಿ ಕುಡ್ಕೊಂಡು ಅಯ್ಯೋ ನನ್ನ ಮಗನಿಗೆ ನಾ ಕಾಸು ಉಳ್ಕೊಂಡ್ರೆ ಅವನೇ ಹತ್ಕರು ಆಯ್ತದೆ ಅನ್ಕೊಂಡು ನಿನಗೆ ಕೊಟ್ಟಿ ಕೊಟ್ಟಿ ದುಡ್ಡ ನಿನ್ನ ನಾವೇ ಅದ್ಗೆಡ್ಸ್ಬಿಟ್ಟಕ ಸುಮ್ಕಿರು ಮಾಡೋ ಕೂಲಿಯ ಮುಂಡೆ ಮಗನೇ ಅಂತ ಬಿಟ್ಟಿರ್ ಸರಿಯಾಗಿರೋದು. ನಿಂತಿ ಕೆಚ್ಕೊಂಡು ನಂಗೆ ಹೋಗಿ ಪ್ರೀತಿ ಪ್ರೇಮ ಅನ್ಕೊಂಡು ಜೀವನ ಹಾಳು ಮಾಡ್ಕೊಂಡು ಕುತ್ಕೊಂಡಲ್ಲ. ಈಗ ನೀವು ಆಡ್ಕೊಂಡು ಆಡ್ಕೊಂಡು ಮಕ್ಳು ಏನು ಮಾಡಿದ್ವಿಲ್ಲ, ಅಸ್ಲು ಅಸ್ಲು ಮಕ್ಕಳು ನೆನ್ನೆ ಮನೆ ಹುಟ್ಟು ಮಕ್ಳು ಏನು ಮಾಡಿದ್ರು ಹೇಳು? ಆ ಮಕ್ಳಿಗೆ ಹೊಟ್ಟೆ ಉರ್ಸೋದ್ರಲ್ಲಿ ಒಳ್ಳೇದು ಕೊಟ್ಟದ ದೇವರು. ಆ ಮುಂಡೆಗೆ ಏನು ಕೇಳಿ ಬಂದಿರೋದು ತೊಡಗಲ್ ಮುಂಡೆಗೆ, ಅವಳಿಗೆ ಬರ್ಬಾರ್ದು ಬಂದು ಹೋಗಿದ್ದದ ಅವಳಿಗೆ ಲೋಪರ್ ಮುಂಡೆಗೆ. ನಾನು ಹಳ ಆಡ ನೋಡಿದ್ರೆ ಹುಚ್ಚು ಬರ್ತದೆ, ಅದಕ್ಕೆ ನನಗೆ ಬರೋಕೂಲ ನಾನು ಜಾಸ್ತಿಯ ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು. ಅಲ್ಲ ಮಕ್ಳುಗಾರೆ ನಮಗೆ ನೋಡೋದು ಬೇಡ ಕಣವ, ನಮ್ಮ ಏನು ನಮ್ಗೆ ನೋಡ್ಕೊಳ್ಳೋದು ಬೇಡ, ನಮಗೆ ಯಾವುದು ಬೇಡ ನಮಗೆ. ನಮ್ಮ ಪಾಡಿಗೆ ನಾವು ಕೂಲಿಯೋ ನಾಲಿಯೋ ಇರೋ ಗಂಟ ಮಾಡೋದು ಸತ್ಯಗೆ ಇರೋ ಗಂಟ ಸತ್ಯ ತಪ್ಪೋಯ್ತಾ ಕೆರೆಯೋ ಬಾವಿ ಬಿತ್ಕೊಂಡು ಸತ್ತೋಗೋದು ಅನ್ಕೊಂಡು ನಾನು ಏನೋ ತೀರ್ಮಾನ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಸುಮ್ಮನೆ ಉಣಿತಾನೆ. ಹಾಂ ಆ ಮಕ್ಳೇನು ಮಾಡಿದ ಹೊಸ ಮಕ್ಕಳು, ಆ ಮಕ್ಕಳನ್ನ ನೋಡ್ಕೊಳ್ಳೋಕೆ ಹೇಗೆ ಅಲ್ದೋದ್ಮೇಲೆ ಯಾಕೆ ಬೇಕಾಗಿತ್ತು ಇವಳಿಗೆ? ಮದುವೆಗಿಂತ ಮುಂಚೆಗೆ ಬೇರೆ ಬಸ್ರಿ ಆಗೋಳೆ, ನಾಚಿಕೆ ಮಾನ ಮರ್ವದಿಲ್ದೋದಳು. ಥೂ, ನಿಮ್ಗಳಿಗೆಲ್ಲ ಮಕ್ಕಳು ಮರಿ ಬೇರೆ ಕೇಳ್ಕೊಂಡ್ರಲ್ಲ, ನಮ್ಗೆ ಮದುವೆ ಮಾಡೋಕ್ಕಿಲ್ಲ ಅಂತಿದ್ದೆ ಇವನ್ನ ಹೇಳಿದ್ವ ನಾವು, ನೀನೇ ಹುಡುಕಬಿಡಪ್ಪ ಮದುವೆ ಮಾಡ್ಕೊಬಿಡು ಅಂತ. ಹಾಂ ಅದಕ್ಕೆ ತಾನೇ ಹೇಳೋದು ಹಿರಿಕರು ಯಾಕೆ ಹೇಳ್ತಾರೆ ಹೇಳು? ಶಾಸ್ತ್ರ ಸಂಬಂಧ ಅನ್ನೋದು ಯಾಕಾಯ್ತು?
ಕೇಳಿ ದೇವರು ಕೂಟಗಳು ಒಂದವ ಏನು ಎಂತು ಅಂತವ ಕಾಣ್ತಾನೆ ಹಿರಿಕರು ಮಾಡಕ್ಕಿಲ್ಲ. ಅವೆಲ್ಲ ಕಂಡೆ ಮಾಡೋದು. ನೀವು ನೀವೇ ಕಟ್ಕೊಂಡು ತಿರ್ಗಕ್ಕೆ ಏನು ಬೀದಿ ನಾಯಿಗಳ ನೀವು, ಬೀದಿ ನಾಯ. ಥೂ ನಿನ್ನ ಜನ್ಮಕ್ಕೆ ಹೋಗು. ಈಗ ಯಾಕೆ ನಮ್ಮನ್ಯಾಕೆ ನನ್ಯಾಕಪ್ಪ ಜೀವ ತೆಗ್ದಿಯೇ, ನನ್ಯಾಕೆ ಜೀವ ತೆಗ್ದಿಯೇ? ನನ್ನ ಪಾಡಿಗೆ ನನ್ನ ಇರಕ್ಕೆ ಬಿಟ್ಬಿಡು, ನನ್ನ ನನ್ನ ಸಾಯಿಸ್ಬಿಡ ನನ್ನ. ಆಯ್ಕೆ ನಿಮ್ಗಳು ಕೊಟ್ಟು ಹೊಡ್ದಾಡಿ ಹೊಡ್ದಾಡಿ ಸಾಕಾಗದೆ. ಗಂಡ ಸತ್ತಿ ಇನ್ನೂ ಒಂದು ವಾರ ತುಂಬಿತಿಲ್ಲ. ನೋವು ಮೇಲೆ ನೋವು, ನೋವು ಮೇಲೆ ನೋವು. ಅವ್ನು ಯಾವ ಸತ್ನೋ ಅವತ್ತಿಂದ ನಂಗೆ ನೋವು ತಪ್ಪನಿವಲ್ಲ, ನನಗೆ ನೆಮ್ಮದಿ ಕೊಡ್ನಿವಲ್ಲ ನೀನು. ಮುಂಡೆ ಮಗನೇ ಹೋಗು. ನೀವು ನೀವು ಮಾಡ್ಕೊಬಿಟ್ಟು ನಮ್ಮನ್ನ ಯಾಕೆ ಹಿಂಗೆ ಜೀವ ತೆಗ್ದಿರಿ? ಹಸ್ ಮಕ್ಳು ಏನು ಮಾಡವು ಅವು? ಯಾಕೆ ನಿಮ್ಮ ಹೊಟ್ಟೆಲಿ ಕರ್ಮಗಡಿ ಇವ್ರ ಹೊಟ್ಟೆಲಿ ಯಾವ ಚಿಂದಂತ ಮಕ್ಳು ಹುಟ್ಟವೆ? ಆ ಮಕ್ಕಳು ಸಾಕಕ್ಕೂ ಯೋಗ್ಯತೆ ಇಲ್ವಲ್ಲ ಮುಂಡೆ ಮಕ್ಳು ನಿಮಗೆ. ಹೋಗಿ ಎತ್ತಾಗ ಏನಾರು ಮಾಡ್ಕೊಳ್ಳಿ. ಏನು ನಾನು ಹೇಳು ಕೇಳಾಳು ನೀನು ಇರ್ತಿ ಕೇಳಲ್ಲ ಹೇಳು. ಅವಳು ದುರಂಕಾರ ಬಂದು ಸಾಯ್ತಾಳೆ, ದುರಂಕಾರದವಳು ಅವಳು. ಕೇಳಲ್ಲ ಅವಳು, ಕೇಳಲ್ಲ ಅವಳು ಹೇಳು. ಏನಾರು ಮಾಡ್ಕೋಗ್ರಪ್ಪ, ನಮಗೇನು ಸುಮ್ಮನೆ ಮಾತಾಡಿ ಏನು ಉಪಯೋಗ ಇಲ್ಲ. ಸುಮ್ಮನೆ ನಮ್ಮದೇ ನಮ್ಮ ಬಾಯಿ ಹೋಯ್ತದ ಅಷ್ಟೇ ಮಾತಾಡಿ ಮಾತಾಡಿ.
ಅಮ್ಮ ಹಂಗೆ ಅನ್ಬಿಡಮ್ಮ, ನನ್ನ ಮಕ್ಕಳು ನೋಡಿದ್ರೆ ತುಂಬ ಹೊಟ್ಟೆ ಉರಿಯುತ್ತಮ್ಮ. ಅಯ್ಯೋ ನಿಜವಾಗ್ಲೂ ಅಮ್ಮ, ನಿಜವಾಗ್ಲೂ ನನಗೆ ಮಕ್ಕಳು ನೋಡಿದ್ರೆ ತುಂಬ ಹೊಟ್ಟೆ ಉರಿಯುತ್ತಮ್ಮ. ನಿಮ್ದು ಅಮ್ಮ ಹೇಳ್ತೀನಮ್ಮ, ನಿನ್ನ ಕಾಲು ಕಟ್ಕೊತೀನಮ್ಮ, ನನ್ನ ಮಕ್ಕಳನ್ನ ಉಳಿಸ್ಕೊಮ್ಮ.
ಹೆಂಗ್ಲ ಉಳಿಸ್ಕೊಳ್ಳೋದು? ಯಾಕೆ ಹೆಂಗೆ ಆಡ್ತಾಯಿದ್ದಿ? ಮಾಡ್ಲಜ್ಜಿಗೆ ಫೋನ್ ಮಾಡ್ಲಾ, ಅವಳೆ ಸರಿ ಬರಲಿ. ನಾನು ಹಿಂಗೆಲ್ಲ ಆಯ್ತಲ್ಲ ಇಷ್ಟೆಲ್ಲ ಅಂದ್ಬಿಟ್ಟು ಬೋದ್ ಕಳಿಸ್ಬಿಟ್ಟೆ. ಫೋನ್ ಮಾಡ್ಕೊಡು, ನೀನೇ ಮಾತಾಡು, ಮಾತಾಡ್ಬಿಟ್ಟು ಕೊಡಿಲಿ. ಅಜ್ಜಿ ಬಾಯ್ಲಿ ಅವಳು ಜಾಸ್ತಿ ಆಗದೆ, ಬಾಯ್ಲಿ ನೀನೇ ಸರಿ ಏನು ಅದೇನು ಅದೇನಾದ್ರು ಆಗೇ ಬಿಡ್ಲಿ, ಕರ್ಸು.
ಹೌದು, ಇದಕ್ಕೆಲ್ಲ ರುದ್ರಜ್ಜಿನೇ ಸರಿ. ರುದ್ರಜ್ಜಿಗೆ ಫೋನ್ ಮಾಡ್ಕೊಡ್ತೀನಿ, ನೀನೇ ಮಾತಾಡು.
ನೀನು ಮೊದಲು ಕರಿ ನೀನು, ಆಮೇಲೆ ನಾನು ಕರಿತೀನಿ. ಮೊದಲು ನೀನು ಮಾತಾಡ್ಬಿಟ್ಟು ಕೊಡ್ಲ, ಬೈತಾಳೆ ನನಗೆ.
ಹಾಂ ಆಯಿತು. ಹಲೋ
ಅಲ್ಲ
ಅಜ್ಜಿ, ಚೆನ್ನಾಗಿದೆಯಾ?
ಯಾರು?
ನಾನು ಕಣಜ್ಜಿ ರಾಹುಲು. ಚೆನ್ನಾಗಿದೆಯಾ ಅಜ್ಜಿ?
ಅಯ್ಯೋ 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 ರಾಹುಲು ಚೆನ್ನಾಗಿದ್ದೀನಿ ಕಣಪ್ಪ, ನೀನು ಚೆನ್ನಾಗಿದ್ದೀಯಾ?
ಎಲ್ಲಜ್ಜಿ, ಎಲ್ಲಿ ಚೆನ್ನಾಗಿರೋಕ್ಕಾಗುತ್ತೆ? ಇಂಥವಳನ್ನ ಕಟ್ಕೊಂಡ್ಮೇಲೆ ಚೆನ್ನಾಗಿರೋಕ್ಕಾಗುತ್ತಾ ಹೇಳು ನೀನೇ?
ಅಯ್ಯೋ ಅಯ್ಯೋ ತಲೆ ಮೇಲೆ ಕತ್ತಿಸ್ಕೊಂಡು ಕುಣ್ಸ್ಕೊಂಡಿದ್ದೀರಲ್ಲಪ್ಪ. ಅವನು ಮಗನುವೇ ಚೆನ್ನಾಗಿರ್ತೀರಿ ಕತ್ತಾಕು, ಚೆನ್ನಾಗಿಲ್ದಾನೆ ಇದ್ದೀರಾ? ಏನು ಹೇಳು, ಫೋನ್ ಮಾಡಿರೋ ವಿಷಯ ಇಲ್ಲ.
ಅಜ್ಜಿ, ಅವಳು ತುಂಬ ಅತಿ ಆಗೋಯ್ತು ಅಜ್ಜಿ. ಮಕ್ಳಿಗೆ ಹಾಲು ಕುಡಿಸ್ತಾ ಇಲ್ಲ ಕಣಜ್ಜಿ, ಹಾಲು ಕುಡಿಸ್ತಾ ಇಲ್ಲ, ಭಾಳ ಹೊಟ್ಟೆ ಉರಿಸ್ತಾ ಇದ್ದಾಳೆ ಕಣಜ್ಜಿ. ಮಕ್ಕಳೇ ಬೇಡ ನನಗೆ, ಅನಾಥಾಶ್ರಮಕ್ಕೆ ತಗೊಂಡೋಗಿ ಬಿಟ್ಬಿಡಿ ಮಕ್ಕಳನ್ನ ಅಂತ ಇದ್ದಾಳೆ.
ಏನಾರು ಮಾಡ್ಕೊಳ್ಳಿ, ನನಗೇನು, ನನಗೆ ಕೇಳಿರಿ. ಅಲ್ಲ ನಿಮ್ಮವ್ವ ಮಾತಾಡಿ ಬೋದಿ ಆಡಿ ನಾನು ಸೊಸ್ಗೆ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ನಿನ್ನಿಂದ ಅಂತ ಜಗಳ ಮಾಡ್ಕಳ್ಸಿದ್ಲು. ಇನ್ಯಾಕೆ ಫೋನ್ ಮಾಡಿದ್ದೀರಿ? ಫೋನ್ ಮಾಡಿಬಿಡಿ ನನಗೆ ಕಣಪ್ಪ. ನೀವು ನೀವು ಫೋನ್ ಮಾಡೋಕ್ಕೆ ಹೋಗ್ಬಿಡಿ. ಸರಿಲ್ಲ, ನಾನು ನಾನು ಯಾಕೆ ಬರಬೇಕು ಅಲ್ಲಿಗೆ? ಸರಿಯಾಗಿದೆ ನಾನು.
ಅಜ್ಜಿ ಹಂಗೆ ಅನ್ಬೇಡ ಕಣಜ್ಜಿ, ಹಂಗೆ ಅನ್ಬೇಡ. ಅಮ್ಮನ ಕೊಡ್ತೀನಿ ಮಾತಾಡು.
ಅವಳಿಗೂ ಕೊಡ್ಬೇಡ ನೀನು. ಹಲೋ ಅವ್ವ. ಅಯ್ಯೋ ಏನವ್ವ ಅವ್ವನ್ಗೆ ಏನು ಅವ್ವ, ನೀನು ಸುಮ್ಮನೆ ನನಗೆ ಈಗ ಮನ್ಸು ನೊಂದದ ಅಲೆಯ, ಇನ್ನೂ ಜಾಸ್ತಿ ನೋವು ಮಾಡಬೇಡ ನೀನು ಬವ್ವ. ನೀನು ಮಕ್ಳಿಗೆ ಹಾಲು ಕುಡಿಸ್ದಂಗೆ ಭಾಳ ಹೊಟ್ಟೆ ಉರಿಸ್ತಾ ಕುಂತವಳೆ ಕಣವ. ನನಗೆ ಬೇಡ, ಅನಾಥಾಶ್ರಮ ತಗೊಂಡೋಗಿ ಬಿಟ್ಬಿಡಿ ಅಂತ ಇದ್ದಾಳಂತೆ. ಹಿಂಗಾದ್ರೆ ಹೆಂಗವ ಮಾಡೋದು? ಆ ಮಕ್ಳೇನವ ಮಾಡಿದವು ಅನ್ಯಾಯ ಮೋಸವ ಏನು ಮಾಡಿದವು ಹೇಳು? ಭಾಳ ಹೊಟ್ಟೆ ಉರಿಸ್ತಾ ಕುಂತವಳೆ ಕಣವ. ಅಲ್ಲಿ ಬಿಟ್ರು ಸರ್ ಬರೋಕಿಲ್ಲ, ಕರ್ಕ ಬಂದ್ಬಿಡೋದ ಬಾ ನಮ್ಮ ಮನೆಗೆ, ನಮ್ಮ ಮನೇಲಿ ಇರ್ತಾಳಂತೆ. ನಾನು ಬೇರೆ ಬಾಡಿಗೆ ಮನೆ ಮಾಡಿವ್ನಿ ಕತೆ, ಮನೆ ಚೆನ್ನಾಗಿಲ್ವಲ್ಲ ಅಂದ್ಬಿಟ್ಟು ಕರ್ಕ ಬರೋದ ಬವ್ವ. ನಾನು ಬರೋಕಿಲ್ಲ ಕಣವ, ಬರೋಕಿಲ್ಲ ನಾನು. ದೂರ್ಸ್ಕೊಂಡಾಯ್ತು ನಿನ್ನ ಕೈಲಿ ಉಗಿಸ್ಕೊಂಡಾಗಾಯ್ತು. ನಿನ್ನಿಂದ ನನ್ನ ಸೊಸೆ ಓದ್ಲು ಹಂಗೆ ಹಿಂಗೆ ಅಂತವ.
ಬೇಡ ಬೇಡ, ನಾನಂತೂ ಬರಕಿಲ್ಲ. ಯಾವಳು ಏನಾರು ಮಾಡ್ಕೊಳ್ಳೋಗಿ, ಹಂಗೇನ ಬೇಕು? ನಾನು ಆಗ್ತಿತ್ತಿಲ್ವ ಅದುವ? ಅವಳನ್ನ ಕಂಡೇ ನಾನುವೇ ಹೆಂಗೆ ಮಡಗಬೇಕು ಹಂಗೆ ಮಡಗಿದ್ದು. ನಾನು ಅದಾಗ್ತಿತ್ತಿಲ್ವಾ? ಹಾಂ, ನನಗೆ ಗೊತ್ತಿತ್ತಿಲ್ವ ಹೆಂಗೆ ನೋಡ್ಕೋಬೇಕು ಬಿಡಬೇಕು ಅಂತ? ಆ ಮಕ್ಕಳುಗಳು ನೋಡಿದ್ರೆ ಅಯ್ಯೋ ಅನಿಸ್ತದೆ ಪಾಪ. ಆ ಚಂದೋಳಿ ಮಕ್ಕಳು ಮಡಿಕೊಂಡು ಅವಳು ಆಡ ಆಟಕ್ಕೆ ನನಗೆ ಆಡ್ತಿದ್ದು. ನನಗೆ ಬೈತಿದ್ರಿ ನೀವು. ಈಗ ಏನಾರು ಮಾಡ್ಕೊಳ್ಳಿ ಹೋಗು. ಹಂಗ ಅನ್ಬೇಡಕನವ, ನಿಂದ ಅಮ್ಮಯ್ಯ ಬವ್ವ ನೀನು, ಬವ್ವ ನಿಂದ ಅಮ್ಮಯ್ಯ ಬಾ ಅಂತ ನಮಗೆ ಗಂಟ ಬವ್ವ ಮಕ್ಕಳು ಒಂಚೂರು ದಿಂಡಾಗ್ಲಿ, ಬವ್ವ ನಿಂದ ಅಮ್ಮಯ್ಯ ಅಂತೀನಿ. ಹೆಂಗಾರು ಮಾಡಿ ಇಲ್ಲಿ ಕರ್ಕ ಬಂದ್ಬಿಡೋದ ಬಾ, ಇಲ್ಲಿ ಇರ್ಸ್ಕೊಳಕಾಯ್ತದೆ. ಮಕ್ಕಳು ನೋಡ್ರಿ ಒಟ್ಟುರಿತದೆ. ಮನೆ ಅದು ಯಾಕೋ ಸರ್ ಬತ್ತಿಲ್ಲ, ಮನೆ ನೆನೀತದೆ, ಗೋಡೆ ಬೇರೆ ಬಿಗಿಲ್ಲ. ಆಳ್ಗಡಿದ ಪಂಚಾಯತಿಗೆ ಬರ್ತೀನಿ, ಎಲ್ಲ ಗ್ರ್ಯಾಂಟಿಗೆ ಬಂದ್ಬಿಟ್ರೆ ತಗೆ ಮನೆ ಉಂಟಿಸ್ಬಿಟ್ಟು ಸುಮಾರಾಗಿ ಒಂದು ಸೀಟು ಮನೆ ಹಾಕತ್ತೀನಿ, ಅಲ್ಲಿ ಗಂಟ ಇರಲಿ ಅಂತ ಬೇರೆ ಒಂದು ಮನೆಗೆ ಹೇಳಿನಿ. ಅವಳು ಬರ್ತೀನಿ ಅಂದ್ರೆ ಸಾಕು, ಹೋಗಲ್ಲಿ ಸೇರ್ಕೋಬೋದು. ಬರೋಕೆ ಒಪ್ಪಕ್ಕಿಲ್ಲ ಕಣವ ಅವಳು. ನೀನೇ ಬರಬೇಕು ಬಾ ಒಂಚೂರ. ನಿಂದ ಅಮ್ಮಯ್ಯ ನಿನ್ ಕಾಲು ಕಟ್ಕತೀನಿ, ಬವ್ವ ನಿಂದ ಅಮ್ಮಯ್ಯ ಅಂತೀನಿ. ಆಯ್ತು ಬರ್ತೀನಿ. ಇನ್ನೊಂದು ದಿವಸ ನನಗೆ ಮಾತು ಕಿತ್ತಾಡ ಕೂಡ್ದು ನೀನು. ಇಲ್ಲ ಬಾ, ಮಕ್ಳು ದಪ್ಪ ಗಂಟೆ ಇರುವಂತೆ ನೀನೇ ಇಲ್ಲಿ. ಯಾಕೋ ಸರ್ ಬತ್ತಿಲ್ಲ ಕತೆ ಅವಳ್ದು, ಅವಳ್ದು ಯಾಕೋ ಭಾಳ ಅತಿ ಆಯ್ತದೆ ಕಣ. ನೀನು ಗೋಳ ಅಂತ ಅಳ್ತಾ ಕುಂತಾನೆ, ಹಿಂಗೆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಿಲ್ಲ, ಹಾಲು ಕುಡಿಸ್ತಾ ಇಲ್ಲ, ಹಿಂಗೆಲ್ಲ ಹೊಟ್ಟೆ ಉರಿಸ್ತಾವಳೆ ಅಂದ್ಬಿಟ್ಟು ಏನೋ ಹತ್ಕೊಂಡು ಕುಂತಾನೆ, ಇರಕ್ಕಿಲ್ಲ ಸತ್ತೋಯ್ತೀನಿ ಅಂತ. ಆ ಹೇಳಿ ನನ್ನ ಮಗನಿಗೆ ಹೋಗಿ ಕ್ಯಾಕರ್ಸ್ ಮಾಕೆ. ಆ ನನ್ನ ಮಗನಿಗೆ ಅವನೇ ಆಯ್ತು ಬುದ್ಧಿ ಕಲ್ತಿರಿ, ಹಿಂಗೆಲ್ಲ ಯಾಕಾಗಬೇಕಾಗಿತ್ತು? ಆ ನನ್ನ ಮಗನಿಗೆ ಬುದ್ಧಿ ಇದ್ರೆ ಈ ಥರ ಎಲ್ಲ ಆಯ್ತಿತ್ತ? ಟೀಕ ಹೆಚ್ಕೊಂಡು ಕುಣಿತಾ ಕೂತಾಳವಳು. ಬತ್ತಿ ನೀರು ಬತ್ತಿನೇ ಮುಡುಕ್ ಮಾಡ್ತೀನಿ ಅವಳಿಗೆ, ಬತ್ತಿ ನೀರನ್ನೇ ಮಗ ಮಾಡ್ತೀನಿ ಅವಳಿಗೆ ಸರಿ ಕೆಲಸ. ಮೊದಲು ಕರ್ಕ ಬಂದ್ಬಿಡಬ ಅಲ್ಲಿಂದ, ಅಲ್ಲಿಂದ ಕರ್ಕ ಬಂದ್ಬಿಡೋದ ನಮ್ಮ ಮನೆಗೆ. ಅಲ್ಲಿದ್ರ ಅವಳು ಸರ್ ಬರೋಕಿಲ್ಲ, ಅದ ಅದಕ್ಕೆ ಹಾಕಕ್ಕಿಲ್ಲ, ಇಲ್ಲಿಗೆ ಕರ್ಕ ಬರೋದ. ಸರಿ ಸರಿ ಬತ್ತೀನಿ ಬಿಡು, ನಾಲ್ಕು ಗಂಟೆ ಬಸ್ಗೆ ಎದ್ದಿ ಒತ್ಲಂತೆ ಹೋಗ್ಬಿಟ್ಟು ಕರ್ಕ ಬರಕಾಯ್ತದೆ. ಅದು ಹೆಂಗ್ ಬರಕಿಲ್ಲ ಅಂದ್ರೆ ನಾನು ನೋಡ್ತೀನಿ. ಸರಿ ಕಣವ ಆಯ್ತು, ಬಿರ್ನ ಬವ್ವ ಬತ್ತೀನಿ ಬಿಡು.
ಅಮ್ಮ, ಅಜ್ಜಿ ಏನಂತು?
ಬತ್ತೀನಿ ಬತ್ತೀನಿ ಅಂತ ಸುಮ್ಕಿರು. ಆ ಊನೇ ಸರಿಕ ಸುಮ್ಕಿರು, ಅದಾಕಕ್ಕೆ ರುದ್ರಮ್ಮ ಬಂದ್ರೆ ಸರಿಯಾಗತ್ಕತ್ತಿದೆ ಅಲ್ಲವ. ಹಳ ಮಿಕ್ ಮಿರೋಗಳೇ ಬತ್ತಾಳ ಸುಮ್ಕಿರು, ಸರಿಯಾಗಿ ಮಾಡ್ತಾಳೆ ಕೆಲಸ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.